ಕಕ್ಕಬ್ಬೆ ಬಳಿಯ ಮರಂದೊಡ ಯುವಕಪಾಡಿ ಗ್ರಾಮದ ಗೌಡ ಸಮಾಜ ವತಿಯಿಂದ ಕಕ್ಕಬ್ಬೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ವಿದ್ಯಾರ್ಥಿಗೆ ಚಾರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಕ್ಕಬ್ಬೆ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ನಲವತ್ತೈದು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರನ್ನು ಒಳಗೊಂಡ ತಂಡವನ್ನು ಕೊಡಗಿನ ಪ್ರಸಿದ್ಧ ಪ್ರವಾಸಿ ತಾಣವಾದ ಚೆಯ್ಯಂಡಾಣೆ ಬಳಿಯ ಚೆಲಾವರ ಜಲಪಾತ, ಕಬ್ಬೆ ಬೆಟ್ಟದ ವ್ಯೂ ಪಾಯಿಂಟ್ ಹಾಗೂ ಮರಂದೊಡ ಬೆಟ್ಟದ ವ್ಯೂ ಪಾಯಿಂಟ್ಗಳಿಗೆ ಸಂಘಟಕರು ವಿದ್ಯಾರ್ಥಿಗಳನ್ನು ಜೀಪ್ಗಳಲ್ಲಿ ಕರೆದೊಯ್ದು ಬೆಟ್ಟಕ್ಕೆ ತೆರಳಲು ಅನುವು ಮಾಡಿಕೊಟ್ಟರು. ಜೀಪ್ಗಳಲ್ಲಿ ತೆರಳಿದ ವಿದ್ಯಾರ್ಥಿಗಳು ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸಿ ಸಂಭ್ರಮಿಸಿದರು. ಬಳಿಕ ಕಾಲ್ನಡಿಗೆಯಲ್ಲಿಯೇ ಬಹಳ ಉತ್ಸವದಿಂದ ಬೆಟ್ಟವನ್ನು ಏರಿದ ವಿದ್ಯಾರ್ಥಿಗಳು ಚಾರಣದ ಅನುಭವವನ್ನು ಹಂಚಿಕೊಂಡರು. ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಕೆರೆತಟ್ಟುವಿನ ವೈಲ್ಡ್ ಲೈಫ್ ಹೋಮ್ ಸ್ಟೇನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಚಾರಣದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಗೌಡ ಸಮಾಜದ ವತಿಯಿಂದ ನೋಟ್ಬುಕ್, ಪೆನ್, ಪೆನ್ಸಿಲ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭ ಅಂಬೇಡ್ಕರ್ ವಸತಿ ಶಾಲೆಯ ಮುಖ್ಯ ಶಿಕ್ಷಕಿ ರಜೀನಾ ಮಾತನಾಡಿ, ಸ್ಥಳೀಯ ಗೌಡ ಸಮಾಜ ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಚಾರಣಕ್ಕೆ ತೆರಳಲು ಬೇಕಾದ ಎಲ್ಲ ಸೌಕರ್ಯ ಒದಗಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೂ ಇದೇ ರೀತಿ ನಿಮ್ಮ ಸಹಕಾರ ಮುಂದುವರಿಯಲಿ ಎಂದು ಸಮಾಜ ಕಲ್ಯಾಣ ಇಲಾಖೆಯ ಪರವಾಗಿ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭ ಗೌಡ ಸಮಾಜದ ಗೌರವ ಕಾರ್ಯದರ್ಶಿ ಚಂಡಿರ ರೋಷನ್, ನಿರ್ದೇಶಕರಾದ ಚಂಡಿರ ರ್ಯಾಲಿ ಗಣಪತಿ, ಬಾರಿಕೆ ಗಿರೀಶ್ ದಂಪತಿಗಳು, ಪ್ರವೀಣ್ ಗೌಡ, ಚಿದಾನಂದ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Hi Misty, which school?
S M S
Which school?
S M S Academy of Central Education.
Okay, ಯಾವ ಸ್ಕೂಲ್ ಮಕ್ಕಳೇ? School name? Kakkabbe Ashrama.
Bharat Ratna doctor B R Ambedkar ವಸತಿ ಶಾಲೆ ಕಕ್ಕಬ್ಬೆ.
ಓಕೆ, ಟ್ರೆಕ್ಕಿಂಗ್ ಬಂದಿದ್ದೀರಾ? ಯಾರು ಕರ್ಕೊಂಬಂದಿದ್ದು?
ಟೀಚರ್.
ಗೌಡ ಸಮಾಜ ಮರಂದೋಡ ಮತ್ತು ಯಾಕೋಪಾಡಿ ವತಿಯಿಂದ ಅಲ್ಲ? Okay, done.
ಸಮಾಜದ ವತಿಯಿಂದ ನಮ್ಮ ವಸತಿ ಶಾಲೆಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗೆ ಒಂದು ಒಳ್ಳೆಯ ಸಾಮಾಜಿಕವಾಗಿ ನೀವು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ರು ಕೂಡ ನಮ್ಮವರೆಗೆ ತಲುಪಿರಲಿಲ್ಲ. ಈಗ ಒಂದು ಹೊಸ ಪ್ಲಾನನ್ನು ಹಾಕೊಂಡು ನಮ್ಮ ಮಕ್ಕಳನ್ನು, ಅದು ವಸತಿ ಶಾಲೆಯಲ್ಲಿರುವಂತಹ ಮಕ್ಕಳನ್ನು ಇಲ್ಲಿಗೆ ನೋಡಲಿಕ್ಕೆ, ಬೆಟ್ಟ ನೋಡಲಿಕ್ಕೆ ಕರ್ಕೊಂಡು ಬಂದಿದ್ದೀರಾ. ಅದೇ ರೀತಿ ಮಧ್ಯಾಹ್ನದ ಭೋಜನವನ್ನ ತುಂಬಾ ಚೆನ್ನಾಗಿ ನಾನ್ ವೆಜ್ ಮಾಡಿ ಕೊಟ್ಟಿದ್ದೀರಾ. ಹಾಗೆ ಸ್ವೀಟ್ಸ್, ನೋಟ್ಸ್, ಬುಕ್ಸ್ ಎಲ್ಲವನ್ನ ನಮ್ಮ ಮಕ್ಕಳಿಗಾಗಿ ನೀವು ಕೊಡ್ತಾ ಇದ್ದೀರಾ. ಹಾಗಾಗಿ ನಾನು ನಮ್ಮ ಇಲಾಖೆಯ ಪರವಾಗಿ ಫಸ್ಟ್ ಆಗಿ ನಮ್ಮ ಇಲಾಖೆ ಪರ್ಮಿಷನ್ ಕೇಳ್ಕೊಳ್ಬೇಕಿತ್ತು. ಪರ್ಮಿಷನ್ ಕೇಳ್ಕೊಂಡ ಮೇರೆಗೆ ಮಕ್ಕಳಿಗಾಗಿ ನೀವು ಏನ್ ಮಾಡ್ಲಿಕ್ಕೂ ನಾವು ರೆಡಿ ಇದ್ದೇವೆ ಮೇಡಮ್, ಮಕ್ಕಳಿಗೋಸ್ಕರ ನೀವೇನ್ ಬೇಕಾದ್ರೂ ಮಾಡಿ, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಅವ್ರು ನಮಗೆ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಅವರ ಪರ್ಮಿಷನ್, ಅವರ ಆರೈಕೆ ಎಲ್ಲ ನಮಗೆ ಸಿಕ್ಕಿ ಇವತ್ತು ಬಂದಿದ್ದೇವೆ. ನೀವು ನಮ್ಮನ್ನ ಚೆನ್ನಾಗಿ ಕರ್ಕೊಂಡು ಹೋಗಿದ್ದೀರಾ. ಜೀಪ್ ವ್ಯವಸ್ಥೆ ಚೆನ್ನಾಗಿತ್ತು. ಪಿಕಪ್ಗಿಂತ ಜೀಪ್ ಬೆಟರ್ ಅಂತಂದಾಗ ಜೀಪ್ ವ್ಯವಸ್ಥೆನೇ ಮಾಡಿದ್ದೀರಾ, ಕರ್ಕೊಂಡು ಹೋಗಿದ್ದೀರಾ, ಎಲ್ಲ ಪ್ಲೇಸಸ್ ಅನ್ನ ತೋರಿಸಿದ್ದೆ. ಖುಷಿಯಾಗಿದೆ ಅಲ್ವಾ ಮಕ್ಕಳೆಲ್ಲರಿಗೂ? ಎಲ್ಲ ಸ್ಟಾಫ್, ಟೀಚರ್ಸ್ ಎಲ್ಲರೂ ಖುಷಿ ಪಟ್ಟಿದ್ದೇವೆ. ಇದೇ ರೀತಿ ನಿಮ್ಮ ಸಹಕಾರವನ್ನ ಯಾವತ್ತೂ ಕೋರ್ತೇವೆ. ವರ್ಷಂಪ್ರತಿ ನಿಮ್ಮ ಸಹಕಾರ ಹೀಗೆ ಇರಲಿ ನಮ್ಮ ನಮ್ಮೊಂದಿಗೆ ಅಂತ ಇಲಾಖೆ ಪರವಾಗಿ ನಾನು ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.
ಇದು.